ಹಾಯ್ ಎಲ್ಲ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ. ಮನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆನ್ ಮಾಡಿ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿನ ಕರ್ಕೊಂಡು ಹೊರಗಡೆ ಹೋಗೋಣ ಅಂತ ಇರ್ತಾರೆ. ಅಷ್ಟರಲ್ಲಿ ಅದ್ ಸಂಗೀತ ಪಾಪ ಎಲ್ಲೂ ಕಳ್ಸೋಕು ಕೂಡ ಇಷ್ಟಪಡೋದಿಲ್ಲ. ಅಲ್ಲಿ ರಾಂಗ್ ರಿಪೋರ್ಟ್ ತಂದಿರೋಳೆ ಅಪ್ಪು. ಪಾಪ ಯಾರಿಗೂ ಗೊತ್ತಿರೋಲ್ಲ, ಇಲ್ಲಿ ಭೂಮಿ ಮತ್ತೆ ಅಜಿತನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸರ್ವೇ ಸಾಮಾನ್ಯ ಮದುವೆ ಆದಂತ ಹೊಸದ್ರಲ್ಲಿ ಕೆಲವು ತಿಂಗಳುಗಳಾದ್ಮೇಲೆ ಈ ಸಂಭ್ರಮ ಪಡೋದು ಸಹಜ. ಹಾಗೇನೆ ಸಂಗೀತನೂ ಕೂಡ ಆ, ಅಷ್ಟು ಸಂಭ್ರಮ ಪಡ್ತಾ ಇರ್ತಾರೆ. ಅವ್ರ ಮನೆಯಲ್ಲಿ ಒಂದು ಅಡಿಗೆ ಮಾಡೋದು ಅಷ್ಟೇನೆ, ಮೆಂತ್ಯ ಸೊಪ್ಪು ಇಟ್ಕೊಂಡಿರ್ತಾರೆ. ಮೆಂತ್ಯ ಸೊಪ್ಪು ಇಟ್ಕೊಂಡು ಪಲ್ಲವಿ ಜೊತೆ ಹೇಳ್ತಾ ಇರ್ತಾರೆ, ಪಲ್ಲವಿ ಈ ಮೆಂತ್ಯ ಸೊಪ್ಪು ಹಾಕಿ ನಾನು ಸಾಂಬಾರು ಮತ್ತೆ ಪಲ್ಯ ಎಲ್ಲ ಮಾಡ್ತೀನಿ, ಯಾಕೆಂದ್ರೆ ಇದ್ರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರ್ತದೆ, ನಮ್ಮ ಭೂಮಿಗೆ ಮತ್ತೆ ಭೂಮಿ ಹೊಟ್ಟೆಲಿರೋ ನಮ್ಮ ಮಗುಗೆ ಬಹಳ ಒಳ್ಳೆ ಬೆಳವಣಿಗೆಗೆ ಅವಕಾಶ ಆಗುತ್ತೆ. ಹಾಗಾಗಿ ಅವಳ ಹೊಟ್ಟೆಲಿರೋ ಮಗು ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಬೆಳವಣಿಗೆ ಹೊಂದ್ಬೇಕು, ಹಾಗಾಗಿ ಹೆಲ್ದಿಯಾಗಿರ್ಬೇಕಲ್ವಾ, ಬಹಳ ಆರೋಗ್ಯಕರವಾಗಿ ಬೆಳಿಬೇಕು ಅಲ್ವಾ ಪಲ್ಲವಿ ಅಂತೇಳಿ ಸಂಭ್ರಮದಿಂದ ಇದ್ ಮಾಡ್ತಾ ಇರ್ತಾರೆ. ಪಾಪ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಈ ಕಡೆ ಅಂಜು ಸರಿ ಅಪ್ಪು ಅವ್ರ ಅತ್ತೆ ಹತ್ರ ಮಾತಾಡ್ತಾ ಇರ್ತಾರೆ. ಅವ್ರ ಅತ್ತೆ ಹತ್ರ ತಾನು ಮಾಡಿರೋ ಪ್ಲಾನ್ ಎಲ್ಲ ಹೇಳ್ತಾ ಇರ್ತಾರೆ. ಅತ್ತೆ, ನಾನು ಎಷ್ಟು ಒಳ್ಳೆ ಪ್ಲಾನ್ ಮಾಡಿದ್ದೆ ಗೊತ್ತಾ, ಆ ರಿಪೋರ್ಟ್ ಅನ್ನ ನಾನು ಬದಲಾಯಿಸಿದ್ದೆ, ನಾನು ಅಲ್ಲಿ ಹೋಗಿ ನೋಡಿದಾಗ ಚೆನ್ನಾಗಿ ತಿಂದ್ಬಿಟ್ಟಿದ್ದಾಳೆ, ಹಂಗಾಗಿ ಅವಳಿಗೆ ಅಪ್ಸೆಟ್ ಆಗಿದೆ ಅಷ್ಟೇ, ಪಾನಿಪುರಿ ಅದೆಲ್ಲ. ಹಿಂದಿನ ದಿನ ಇವ್ನ್ ಕರ್ಕೊಂಡೋಗಿ ಏನು ಲವ್ ಪ್ರಪೋಸ್ ಮಾಡೋದು, ಇಬ್ರು ಜೂಲಿಯೋ ರೋಮಿಯೋ ರೋಮಿಯೋ ಜೂಲಿಯಟ್ ತರ ಹಾಡ್ತಿದ್ರಲ್ಲ ಅತ್ತೆ, ಅದನ್ನ ನೋಡ್ಲಾರ್ದೆ ನಾನು ವಾಪಸ್ ಬಂದ್ನಲ್ಲ. ಆನಂತರ ಇನ್ ಬೆಳಗ್ಗೆಗೆ ನಾನೇ ಆಸ್ಪತ್ರೆಗೆ ಹೋಗಿದ್ದೆ, ನಮ್ಮಮ್ಮ ಹಂಗ್ ಕುಣ್ದಾಡ್ತಿದ್ಲಲ್ಲ ಅಂತ ಹೇಳಿ ಹೋಗ್ ನೋಡಿದ್ರೆ ನರ್ಸ್ ಹೇಳಿದ್ಲು, ಇಲ್ಲ ಇದು ಆ ಅನಾರೋಗ್ಯದಿಂದಾಗಿ ಈ ತರ ಹಂಗಾಗಿದೆ ಅಷ್ಟೇ, ಸ್ವಲ್ಪ ಹೊಟ್ಟೆ ಕೆಟ್ಟಿದೆ ಅಂತ ಹೇಳಿ ಹೇಳಿದ್ದು. ಇಲ್ಲಿ ನೋಡಿದ್ರೆ ನಮ್ಮ ಅಮ್ಮ ಏನೋ ಪ್ರೆಗ್ನೆಂಟ್ ಅಂತ ಅಂದ್ರೆ ಅದಕ್ಕೆ ಕಾರಣ ಏನ್ ಗೊತ್ತಾತೆ, ನಾನೇ ಮಾಡಿದ್ದದನ್ನ ರಿಪೋರ್ಟ್ ನ ಬದಲಾಯಿಸ್ಬಿಟ್ಟು ಏನಕ್ಕೆ ಅಂತ ಕೇಳಿ, ಆ ರಿಪೋರ್ಟ್ ಬದಲಾಯಿಸಿದ್ದು ಕೂಡ ಯಾಕೆ ಅಂತ ಅಂದ್ರೆ ನಮ್ಮಮ್ಮ ಇಷ್ಟೆಲ್ಲ ಮೆರೆಸ್ತಾ ಇದ್ದಾಳಲ್ಲ ಅವಳನ್ನ, ಆ ಮೆರೆಸ್ತಾ ಇರೋದ್ರಿಂದ ನಮ್ಮ ಅಜ್ಜಿ ಹತ್ರ ಹೋಗ್ಬಿಟ್ಟು ಇವ್ರು ಮದ್ವೆನೇ ಆಗಿಲ್ಲ, ಸುಳ್ಳು ಸುಳ್ಳು, ಹಂಗಾಗಿ ಇವ್ರು ಸುಮ್ನೆ ಈ ರಿಪೋರ್ಟ್ ತಂದ್ಬಿಟ್ಟು ಸುಳ್ಳು ಹೇಳ್ತಾ ಇದಾರೆ, ಪ್ರೆಗ್ನೆಂಟೇ ಅಲ್ಲ, ನೋಡಿದ್ರಲ್ಲ ಅವ್ರ ಬಿಹೇವಿಯರ್ ಅಲ್ಲಿ ಅಂತ ಹೇಳಿ ಹೇಳೋಣ ಅಂತ ಮಾಡಿದೀನಿ ಅತ್ತೆ ನಾನು. ನೋಡಿದ್ರ ಅವರ ಬಿಹೇವಿಯರ, ಅವನು ಕೂಡ ಒಳ್ಳೆ ಮಂಕ ಬಡ್ದನಂಗಿದ್ದ, ಇವಳು ಗಾಬರಿ ಆಗಿದ್ಲು, ಆ ನಾನು ಪ್ರೆಗ್ನೆಂಟ್ ಅಲ್ಲ ಅನ್ನೋ ರೀತಿನಲ್ಲಿ. ಇವ್ರಿಬ್ರು ನಿಜವಾಗ ಮದ್ವೆ ಆಗಿದ್ದಾರೆ ಅನ್ನೋದೇ ಡೌಟ್ ಇರ್ಬೇಕಾದ್ರೆ ಇದು ಹೇಗೆ ಪ್ರೆಗ್ನೆಂಟ್ ಸಾಧ್ಯ ಅಲ್ವಾ ಅತ್ತೆ, ಅದಕ್ಕೆ ನಾನು ಇಂಥ ಪ್ಲಾನ್ ಮಾಡಿದೀನಿ, ಫೇಕ್ ರಿಪೋರ್ಟ್ ತರಿಸಿದೀನಿ, ಹೇಗಿದೆ ಅತ್ತೆ ನಾನು ಮಾಡಿರೋ ಪ್ರಯತ್ನಕ್ಕೆ ನೀವೇನು ಬಹುಮಾನ ಕೊಡೋದಿಲ್ವಾ, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದ ತಕ್ಷಣ ದೇವಿಯನ್ನು ಎತ್ತಿದ್ದು ಕೆನ್ನೆಗೆ ಬಾರಿಸ್ತಾಳೆ. ಕೆನ್ನೆಗೆ ಬಾರಿಸಿದ ತಕ್ಷಣ ಅಪ್ಪು ಸಿಟ್ಟಾಗ್ಬಿಡ್ತಾಳೆ. ಏನತ್ತೆ, ನನ್ ಗಂಡ ನನ್ನ ಎದುರಿಗೆ ನಿಂತ್ಕೊಂಡು ಮಾತಾಡಕ್ಕೆ ಎದುರ್ತಾನೆ, ಹಾಗಿರ್ಬೇಕಾದ್ರೆ ಒಂದ್ ಧ್ವನಿ ಎತ್ತೋದಿಲ್ಲ, ನೀನ್ ಯಾಕೆ ನನಗೆ ಹೊಡಿಲಿಕ್ಕೆ ಈಗ ಹೊಡೆದ್ರಲ್ಲ ಅಂತ ಅಂತಿದ್ದಾಗೇನೆ ದೇವಿಯನ್ನು ಎಚ್ಚೆತ್ಕೊಬಿಡ್ತಾಳೆ. ಎಚ್ಚೆತ್ಕೊಬಿಟ್ಟು ಬೇಸರ ಮಾಡ್ಕೊಬಿಡ ಕಣೆ, ನನ್ಗೆ ಗೊತ್ತಾಗ್ಲಿಲ್ಲ, ಇಂಥ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ಯಲ್ಲ. ಮದ್ವೆ ಆದವರು ಯಾರು ಕೂಡ ಅರ್ಲಿಯಾಗಿ ಮಕ್ಳು ಮಾಡ್ಕೋಬೇಕು ಅಂತ ಯಾರು ಇರೋಲ್ಲ. ನಾಲ್ಕು ವರ್ಷ ಐದು ವರ್ಷ ನಿಧಾನಕ್ಕೆ ಮಕ್ಳು ಮಾಡ್ಕೊಡೋರು ಇದ್ದಾರೆ. ಆಗಿದ್ದಾಗ ನೀನ್ ಯಾಕೆ ಈಗ ದುಡುಕ್ತೆ? ನಾನು ಅದಕ್ಕೋಸ್ಕರ ಪಾಪ ತೊಂದ್ರೆಗೆ ಸಿಕ್ಕಾಕೊಂಡಿದ್ದಾಳಲ್ಲ, ಇದನ್ನ ಹೇಗ್ ಪಾರಾಗೋದು ಅಂತ ಅಜ್ಜಿ ಇದನ್ನೆಲ್ಲ ನಂಬ್ತಾರ ಅಪ್ಪೋ? ಅದಕ್ಕೆ ಕಣೆ ಸಾರಿ ನೋಡು, ನನ್ ಮನಸ್ಥಿತಿ ಸರಿ ಇರ್ಲಿಲ್ಲ, ನೀನ್ ಬೇಕಿದ್ರೆ ಕೆನ್ನೆಗೆ ಹೊಡೆದು ಬಿಡು ನನಗೆ ಅಂತ ಹೇಳಿ ಇಟ್ಕೊಳಕ್ ಹೋಗ್ತಾಳೆ. ಬಿಡಿಯತ್ತೆ ಬಿಡಿ, ಅಲ್ಲ ಅತ್ತೆ ಯಾಕೆ ಹಿಂಗ್ ಮಾಡಿದ್ರೆ? ಆಯ್ತು ಬಿಡಿ, ನಾನು ಎಷ್ಟು ದೊಡ್ಡತನದಲ್ಲಿ ಮಾಡಿದೆ ಅಲ್ವಾ ಅತ್ತೆ, ಈಗ ಏನ್ ಮಾಡೋದತ್ತೆ ಮತ್ತೆ, ನಂಗೆ ಗೊತ್ತೇ ಆಗ್ಲಿಲ್ಲ ನನಗೆ, ಏನೋ ಪಾಪ ಅಂಜು ಮದ್ವೆ ಆಗಕ್ ಅವಕಾಶ ಇದೆ ಅನ್ನೋ ಇದ್ರಲ್ಲಿ ನಾನು ಹಿಂಗ್ ಮಾಡ್ಬಿಟ್ಟೆ ಅಂತ ಹೇಳಿ ಅವಳು ಹೇಳ್ತಾಳೆ. ಈ ಕಡೆ ರೂಮ್ ನಲ್ಲಿ ಭೂಮಿ ಬಡ್ಕೊಳ್ತಾ ಇರ್ತಾಳೆ, ಏನಂಗೆ ನಾನು ನನ್ ಪ್ರೆಗ್ನೆಂಟ್ ಆಗಿಲ್ಲ, ಇಬ್ರು ಜೊತೆನಲ್ಲಿ ಮಲ್ಕೊಂಡ್ ಪ್ರೆಗ್ನೆಂಟ್ ಆದ್ವಾ ಸಾಹೇಬ್ರೆ, ನಂಗೆ ಅದೆಲ್ಲ ಗೊತ್ತಿಲ್ಲ, ನೀವ್ ನೀವ್ ಏನ್ ಮಾಡಿದಿರೋ ಏನೋ ನಂಗೆ ಗೊತ್ತಿಲ್ಲ, ನನ್ಗೆ ಒಟ್ನಲ್ಲಿ ಇದ್ ಗೊತ್ತಾಗ್ಬೇಕು ನಿಜಾಂಶ, ನಡೀರಿ ಅಂದಾಗ ಅಜಿತ್ ಒಳ್ಳೆ ಬಡ್ಕೊಳ್ತೀಯಲ್ಲ ಹಂಗೆ, ನನಗೇನು ಬೇಸರ ಇಲ್ವಾ, ಸುಮ್ನಿರು ಹೇಗಾದ್ರೂ ಮಾಡಿ ಈಗ ಹೊರಡೋಣ ಅಂತ ಅಂದಾಗ ನಿನ್ನ ಅಂಗಡಿಗೆ ಅಂತ ಹೊರಡು, ನಾನು ಡ್ಯೂಟಿಗೆ ಅಂತ ಹೊರಡ್ತೀನಿ ಅಂದಾಗ ಭೂಮಿ ಎಲ್ಲಿ ಬಿಡ್ತಾರ ಅತ್ತೆ, ಹೋಗ್ ಬಿಡ್ತಾರಾ ಅಂದಾಗ ಅಜಿತ್ ಪ್ಲಾನ್ ಹೇಳ್ಕೊಡ್ತಾರೆ, ಸುಮ್ನಿರು ಅಮ್ಮ ಅಂಗಡಿನ ಬೇರೆಯವ್ರಿಗೆ ವಹಿಸ್ಬೇಕು, ಹಾಗಾಗಿ ಇದೊಂದಿನ ಕಳ್ಸ್ಕೊಡಮ್ಮ ಅಂತ ಹೇಳಿ ಹೇಳ್ತೀನಿ, ಹಂಗಾದ್ರೆ ಅಮ್ಮ ಖಂಡಿತ ಒಪ್ಕೊಳ್ತಾಳೆ, ಹಂಡ್ರೆಡ್ ಪರ್ಸೆಂಟ್ ಒಪ್ತಾಳೆ, ನಡಿ ಹೋಗೋಣ ಅಂದಾಗ thanks ಸಾಹೇಬ್ರೆ ಅಂತ ಹೇಳಿ ಹೊರಡೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಸಂಗೀತನೇ ಒಳಕ್ ಬರ್ತಾರೆ. ಒಳಕ್ ಬಂದ್ಬಿಟ್ಟು ಫೋಟೋ ಹಿಡ್ಕೊ ಬರ್ತಾರೆ. ಆ ಫೋಟೋಗಳು ಹಿಡ್ಕೊ ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಭೂಮಿ ಮನಸ್ವಿನಿ ಫೋಟೋ ಇದು, ಇದು ಅಜಿತನ್ ಫೋಟೋ ಅಂತ ಹೇಳಿ ಎಲ್ಲ ಚಿಕ್ಕ ಮಗು ಫೋಟೋ ಎಲ್ಲ ಕೊಡ್ತಾ ಹೋಗ್ತಾರೆ. ಕೊಡ್ತಾ ಹೋದಾಗ ಭೂಮಿ ನೋಡಿ ಶಾಕ್ ಆಗ್ತಾಳೆ, ತನ್ನದೇ ಫೋಟೋ, ಯಾಕೆಂದ್ರೆ ತನ್ನ ಫೋಟೋ ತೋರ್ಸಿರ್ತಾರಲ್ಲಿ, ಹಾಗಾಗಿ ಮನಸ್ವಿನಿ ಫೋಟೋ ಅಂತಿದ್ದಾಗೇನೆ. ಆ ಅವಳಿಗಂತೂ ಒಂದ್ ಕಡೆ ಏನ್ ಹೇಳ್ಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ ಅವಳಿಗೆ. ಸರಿ ಅದನ್ನ ನೋಡ್ತಾ ನಿಂತ್ಕೊಳ್ತಾಳೆ ಒಂದು ಕ್ಷಣ. ಆಂತರ ಸಂಗೀತ ತೋರ್ಸ್ಬಿಟ್ಟು ಹೊರ್ಗ್ ಹೋಗ್ತಾರೆ. ಆ ಹೊರ್ಗ್ ಹೋದ್ಮೇಲೆ ಭೂಮಿ ಅಜಿತ್ ಕೆಳಕಿಳಿದ್ ಬರ್ತಾರೆ. ಅಮ್ಮ ಹೋಗ್ಬರ್ತೀನಮ್ಮ ಡ್ಯೂಟಿಗೆ, ಭೂಮಿನ ಹಾಗೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಸಂಗೀತ ಯಾವುದೇ ಕಾರಣಕ್ಕೂ ಇಲ್ಲ, ಅವಳಿಗೆ ಮಗುವಾಗಿ ಅವಳ ಅಚ್ಚುಕಟ್ಟಾಗಿ ಇರೋವರೆಗೂ ಕೂಡ ಅವಳ ಎಲ್ಲ ಪ್ರತಿಯೊಂದು ಕೂಡ ಮುಗಿಯೋವರೆಗೂ ಬಾಣಂತನ ಎಲ್ಲ ಮುಗ್ದು ಮಗು ಒಂಚೂರು ದೊಡ್ಡದಾಗ ನಾನು ಈಚೆ ಕಳ್ಸಲ್ಲ ಅಂದ್ಮೇಲೆ ಕಳ್ಸಲ್ಲ, ಯಾರು ನಿನಗೆ ಕಳಿಸ್ತೀವಿ ಅಂತ ಹೇಳಿದ್ದರು ಹೇಳು, ಕರ್ಕೊಂಡು ಹೋಗ್ ಕುಡ್ದು ನೀನು ಅಂತ ಹೇಳಿ ತಡೀತಾರೆ. ಇಲ್ಲಿ ಭೂಮಿಗೆ ಒಂದ್ ಕಡೆ ಅವಳ ಫೋಟೋ ನೋಡ್ತಾ ನೋಡ್ತಾ ಅದೊಂದು ಸಂಭ್ರಮ, ಈ ಕಡೆ ಇದೊಂದು ಬೇಸರದ ಸಂಗತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.